ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಎಲ್ಲ ಟೋಸ್ಟ್ ಮಾಡ್ಲತ್ತಾಳ. ಸೊ ಈಗ ನಾ ತಿಂತೀವಿ ಚಾ ಜೊತೆ, ಚಾ ಬಿ ಆಲತ್ತದ ನೋಡ್ರಿ ಫ್ರೆಂಡ್ಸ್.
ಹ್ಞೂ ಗರಂ ಗರಂ ಬ್ರೆಡ್ ರೀ ಗರಂ ಮಾಡ್ಲಕತ್ತೀನಿ, ಮತ್ತಂದ್ರೆ ಚಾ ಮಾಡ್ಲತ್ತೀನಿ ಗರಂ ಗರಂ. ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರ, ಆರಾಮಿದ್ದೀರ? ನನಗರೆ ಏನೋ ನೋಡ್ರಿ ಈ ಕಡೆ ಪೂರನೇ ತಲೆ ಅಂದ್ರೆ ತಲೆ ಸಿಡ್ಲಿಕತ್ತದ ಒಂದು ಸೌನ ಏನಾಲತ್ತದ ಗೊತ್ತಾಗಲ್ಲಾಗ್ಯದ. ಎಲ್ಲ ಅಣದವ್ರಿಗೆ ಇವೆಲ್ಲ ಬಡ ಬಡ ಮಾಡ್ಕೆಸಿಂದ್ರ ಕೊಡಮ್ರಿ, ಮುಂದಿನ ಮುಂದೆ ನೋಡ ಮತ್ತು ಮತ್ತೆ ಆಮೇಲೆ. ನೋಡ್ರಿ ಚಾ ನಾಷ್ಟ ರೀ ಎಲ್ಲ ಆಯಿತು. ಚಿಕ್ಕು ಮಿಕ್ಕು ಇಬ್ಬರು ಸ್ಕೂಲಿಗೆ ಹೋಗ್ಬಿಟ್ರು, ನಾನು ಫ್ರೆಶ್ ಅಪ್ ಆಗ್ಬಿಟ್ಟಿನಿ. ಸಂತೋಷ್ ಅವಲಕ್ಕಿ ಮಾಡಿದ್ದು, ಇಷ್ಟು ಚಂದ ಅವಲಕ್ಕಿ ಮಾಡಿದಂದ್ರೆ ಫುಲ್ ಟೇಸ್ಟಿ ಟೇಸ್ಟಿ ಅವಲಕ್ಕಿ ಮಾಡಿದ್ದು ನೋಡ್ರಿ ಸಂತೋಷ. ತಿಂದೀವಿ ನಾವು ಇಬ್ಬರು ಕುಂತ್ಕೆಸ. ಅವನು ವರ್ಕ್ ಫ್ರಮ್ ಹೋಮ್ ಮಾಡ್ಲಕತ್ತಾನ, ಅವನು ಆಫೀಸ್ಗೆ ಹೋಗಿಲ್ಲ, ವರ್ಕ್ ಫ್ರಮ್ ಹೋಮೇ ಮಾಡ್ಲಕತ್ತಾನ. ನನಗೆ ಏನಾಗ್ಯದೇನೋ ಗೊತ್ತಿಲ್ಲ ನೋಡ್ರಿ, ಈ ಕಡೆ ಒಂದೇ ಸೈಡಿಗೆ ಕಣ್ಣು ಕಣ್ಣು ಕಾಣಿಸ್ಲಕತ್ತಿರ್ಬೇಕ್ರಿ, ಒಂದೇ ಸೈಡ್ ಉಬ್ತದ್ರಿ ಯಾವಾಗ ಭೀ. ಒಂದು ಸೈಡ್ ಈ ಒಂದೊಂದು ಸಲ ಈ ಕಡೆ ಬ್ಯಾನಿ ಆಗ್ತದೆ, ಒಂದೊಂದು ಸಲ ಈ ಸೈಡ್ ಬ್ಯಾನಿ ಆಗ್ತದೆ ನೋಡ್ರಿ. ಏನಾಗ್ತದೋ ಏನು ಬಿಡ್ತದೋ ಗೊತ್ತಿಲ್ಲ. ಸಂತೋಷ್ನು ಕೆಲಸ ಮಾಡ್ಲಕತ್ತಾನ, ಒಂದೊಂದು ಚಿಕ್ಕ ಮಿಕ್ಕು ಸ್ಕೂಲಿಗೆ ಹೋಗಾರ, ಅವ್ರಿಬ್ರು ಬರ್ತಾರೆ. ಈಗ ನಾ ಏನು ಮಾಡ್ತೀನಿ ಅಂತಂದ್ರೆ ಮೆಟ್ಗಿ ನೆನಿಟ್ಟಿದಲ್ರಿ ರಾತ್ರಿ, ಅದು ಮಾಡ್ತೀನಿ. ಅವಲಕ್ಕಿ ಮಾಡಿದ ಸಂತೋಷ ಅವನೇ ಹೋಗಿ ಕೊಟ್ಟು ಬಂದ, ಯಾಕಂದ್ರೆ ನನ್ಗೆ ಒಟ್ಟು ತಲೆ ಅಂದ್ರೆ ತಲೆ ಸಿಡ್ಲಿಕತ್ತಿದ್, ಒಟ್ಟು ನನಗೆ ಏನೋ ಮಾಡ್ಬೇಕು ಹಿಂಗೆ ವಾಮಿಟಿಂಗ್ ವಾಮಿಟಿಂಗ್ ಫೀಲ್ ಆಗ್ಲಕತ್ತಿತ್ತು ರೀ. ಹಂಗಂತ ಕೇಸಿನ ಈಗ ನಾ ಏನು ಮಾಡ್ಲಕತ್ತೀನಿ ಅಂದ್ರೆ ಚಪಾತಿಗೆ ಹಿಟ್ಟು ನಾದ್ಕೊಂಡ್ಬಿಟ್ಟಿನಿ, ಅಂದ್ರೆ ಪಲ್ಯ ಮಾಡಕ್ಕೆ ಇಟ್ಟೀನಿ ರೀ. ಆಲ್ರೆಡಿ ಪಲ್ಯಕ್ಕೆ ಇಟ್ಟೀನಿ. ಹಾಗೆ ಅವ್ನ ಜೊತೆ ಮಾತಾಡ್ಕೋತ ಅವ್ನ ಫ್ರೆಂಡ್ ಬಂದಿದ್ರು, ಚಾದು ಮಾಡಿಕೊಟ್ಟವರಿಗೆ ಸಂತೋಷ ಅವ್ರ ಫ್ರೆಂಡ್ ಇಬ್ಬರು ಚಾ ಕುಡಿದ್ರು. ಹಾಗೆ ಮಾತಾಡ್ಕೋತ ಮಾತಾಡ್ಕೋತೆ ಪಲ್ಯನೂ ಇಟ್ಟುಬಿಟ್ಟಿದ್ದೆ ನಾನು. ಆಯ್ತು, ಈಗ ನಿಂದ ತೋರಿಸ್ತೀನಿ ನಾ ಪಲ್ಯ ಮಾಡೀನಿ. ಇದು ಮೆಂತಿ ಪಲ್ಯ, ಮ ಮೆಂತಿ ಪಲ್ಯ ಹಾಕಿ ಅದು ಇದು ಮಾಡೀನಿ ರೀ. ಮೆಟ್ಕಿ ಮೆಂತಿ ಪಲ್ಯ ಮಿಕ್ಸ್ ಮಾಡಿ ಪಲ್ಯ ಮಾಡೀನಿ. ಮತ್ತು ಚಪಾತಿ ಲಟಾಸ್ತದೆ ಬರ್ರಿ, ನಾನು ನಿಮಗೆ ತೋರಿಸ್ತೀನಿ ಅಂತ.
ನೋಡ್ರಿ, ಪಲ್ಯ ರೆಡಿ ಆಗ್ಯದ. ಈಗ ರೊಟ್ಟಿ ರೆಡಿ ಆಗ್ತಾವ. ಏನೋ ಮಾಡ್ಕತ್ತೆ, ಏನು ಮಾಡ್ತಿದ್ದಾವ?
ಏನು ಮಾಡಿ ಚಪಾತಿ ಮಾಡ್ಲಕತ್ತೀನಿ, ಮಸ್ತನತ್ತ ಗರಂ ಗರಂ ಚಪಾತಿ ಮಾಡ್ತೀನಿ. ಈಗ ಟೈಮ್ ಒಂದಾಗ್ಯದ್ರಿ, ಇಬ್ರು ಸಾಬರ್ ಬರೋ ಟೈಮ್ ಆಗ್ಬಿಟ್ಟದ. ಈಗ ಅವ್ರಿಬ್ರು ಬಡ ಬಡ ಬರಲಿ, ಅವ್ರು ಬಂದ್ಬಾಕ ಕೆಲವ್ರು ಕಲ್ತು ಊಟ ಮಾಡ್ತೀವಿ. ಈಗ ಚಪಾತಿ ರೆಡಿ ಆಗ್ಲಕತ್ತಾವ್ರಿ ನಮ್ಗೆ ಮಸ್ತನತ್ತ. ಇನ್ನ ಸ್ವಲ್ಪ ರೈಸ್ ಐತಿ. ಸಂತೋಷ್ ಮಾಡಿದ ಅವಲಕ್ಕಿ ನೋಡಿ ಬರ್ರಿ ಈಗ. ವಾವ್, ಇಷ್ಟು ಚಂದ ಅವಲಕ್ಕಿ ಎಲ್ಲರೇ ತಿಂದಿರಿ ನೀವು, ಎಂದರೆ ತಿಂದಿರಿ. ಶೇಂಗಾ ಇದು ಪುಟಾಣಿ ಹಿಂಡಿ ಹಾಕ್ಯಾನ, ಶೇಂಗಾ ಇಲ್ಲ ಏನಿಲ್ಲ, ಸಾಸ್ವಿ ಇಲ್ಲ, ಜೀರಿಗೆ ಇಲ್ಲ, ಅದ್ರಾಗ ಏನೂ ಇಲ್ರಿ. ಅದು ಪೇಷಂಟ್ಗಳು ಬಿ ತಿನ್ನಲ್ರಿ ಅಂತ ಅವಲಕ್ಕಿ ಮಾಡ್ಯಾನ. ಮಾಡಿದ್ರೆ ಒಂದೊಂದ್ಸಲ ಭಾರಿ ಚಂದ ಮಾಡ್ತಾನೆ, ಇಲ್ಲಂದ್ರೆ ಮಾಡಂಗೆ ಇಲ್ಲ ನೋಡ್ರಿ. ಹಿಂಗೆ ಮಾಡ್ತಾನೆ ನೋಡ್ರಿ ಅವ. ಇಲ್ಲಿ ಬಾ, ಇಲ್ಲಿ ತೋರ್ಸಿಗ ಪಲ್ಯ ನೋಡಿ, ಮಸ್ತಾಗ್ಯದ ನೋಡ್ರಿ ನಮ್ಮ ಪಲ್ಯರೀಗ. ಮೆಟ್ಕಿ ಹಾಕಿ ಮೆಂತಿ ಪಲ್ಯ ಹಾಕಿ ಮಸ್ತ್ ಹಿಂಡಿ ಪಲ್ಯ ಟೈಪ್ ಮಾಡೀನಿ ನೋಡ್ರಿ. ಈಗ ಇದು ರೆಡಿ ಆಗ್ಯದ. ಇದು ಇದು ಬಂದ್ ಮಾಡಿಬಿಡ್ತೀನಿ. ಅಲ್ಲಿ ಬಟನ್ ಬಂದ್ ಮಾಡು. ಆಯ್ತು, ಈಗ ಗರಂ ಗರಮ ಫುಲ್ಕಿ ಆಗ್ಲಕತ್ತಾವ ನೋಡ್ರಿ. ಟೆಂಟಣ ಈಗ ನೋಡ್ರಿ ನಮ್ಮ ಫುಲ್ಕಿ ಎಷ್ಟ್ ಚಂದ ಆಗ್ತಾವ. ಉಬ್ಲಿ ಬಿಡೋದು ಇರ್ಲಿ ಬಿಡು, ನಡೀತದ ಹಂಗೇನಿಲ್ಲ. ಆಯ್ತು, ಈಗ ಬಡ ಬಡಗೆ ಚಪಾತಿ ಲಟಾಸ್ಕೋತೀನಿ.
ಆಯಿತು, ಚಪಾತಿ ರೆಡಿ. ಹಿಂಗೆ ಯಾಕದು ಈಗ ನೋಡ್ರಿ, ಇಲ್ಲಿ ನಮ್ಮ ಅಣ್ಣದವ್ರು ಬಂದರು, ಫ್ರೆಶ್ ಅಪ್ ಆಗ್ಯಾರ. ಈಗ ಮಸ್ತ್ ಅನ್ನತ್ತ ಊಟ ಮಾಡ್ಲಕತ್ತಾರ ಇಬ್ರು ಅಣ್ಣದವ್ರು. ಅವ್ರ ಪಪ್ಪ ಇನ್ನ ಕೆಲಸ ಮಾಡತ್ತಾರ, ನಾ ಅವ್ರ ಪಪ್ಪ ಮತ್ತು ಉಣ್ತೀವಂತ. ಹಾಗೆ ಗರಂ ಗರಂ ಚಪಾತಿ ಲಟಾಸ್ಕೊಡ್ಲಕತ್ತೀನಿ ಅವ್ರಿಗೆ. ಹೆಂಗಾಗ್ಯದ ಅಣ್ಣ?
ಹ್ಮ್ ಏನದ?
ಹಾಂ, ಸೂಪರ ಟೇಸ್ಟಿ. ಸರಿ, ನೀವಿಬ್ರು ಊಟ ಮಾಡ್ರಿ ಅಂದ್ರೆ ಓಕೆ. ಹೆಂಗತ್ಲತ್ತದ ಮಿಕ್ಕು ನಿನಗೆ? ಊರಾಗ ಮಾಡ್ದಂಗೆ ಆಗ್ಯದ, ಹೆಂಗಾಗ್ಯದ?
ಹೊರ ಮಾಡ್ದ ಹೊರ ಮಾಡ್ದ.
ಹಾಂ ಚಿಕ್ಕು ನಿನಗೆ
ಹ್ಮ್ ಹಂಗೆ.
ಸೇಮ್ ಟೇಸ್ಟಾ? ಸರಿ, ಊಟ ಮಾಡಿರಿ ನೀವು. ಬರ್ರಿ, ಅವ್ರಿಗೆ ಗರಂ ಗರಂ ರೊಟ್ಟಿ ಮೂರು ಮಂದಿ ಊಟ ಮಾಡಕತ್ತಾರ ನೋಡಿ. ಟ್ರಿನ್ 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 ತಗೋರಿ ರೊಟ್ಟಿ. ಮೂರು ಮಂದಿ ಸಾಬರ್ ಊಟ ಮಾಡತ್ತಾರ ನೋಡಿ. ಶೇ ಹೆಂಗಾಗ್ಯದ? ಸಂತೋಷಕ್ಕೆ ವಾಸನೆ ತಾಳಾರ್ದಕ್ಕೆ ಅವನು ಕೂತೇ ಬಿಟ್ಟನ ಅವ್ರ ಜೊತೆ ಊಟಕ್ಕೆ. ಹಾಂ, ಅವ್ನ ಫೇವ್ರೇಟ್ ಅದ ನೋಡ್ರಿ ಅವೆಲ್ಲ ರೀ.
ಹ್ಞೂ
ಅವನಿಗೆ ಹಿಂದೆ ನಾನ್ ವೆಜ್ ಬಿಟ್ರೆ ಇಂಥವು ಬೇಕು ರೀ ಅವನಿಗೆ. ಅವನಿಗೆ ಇದು ಕುಂಬಳಕಾಯಿ, ಬದ್ನಿಕಾಯಿ, ಆಲೂಗಡ್ಡೆ, ಗೋಬಿ ಅಂಥವು ಇಂಥವು ಅವನಿಗೆ ನಡೆಯಲ್ರಿ. ಅವನಿಗೆ ಹೀರಿಕಾಯಿ ಫೀರಿಕಾಯಿ ಅಂಥವು ಕಿಂಥವು. ಹೆಂಗಾಗ್ಯದ? ಚಂದ ಮಾಡ್ರಿ ಮಾಡ್ರಿ ಊಟ. ನನಗೆ ಬಿಟ್ಟು ಊಟ ಮಾಡಕತ್ತಾರತ್ತವ್ರು ಮೂರು ಮಂದಿ. ಅದಕ್ಕೆ ಎಲ್ಲರೂ ಒಂದೊಂದು ತುತ್ತು ಉಣಿಸ್ತೀನಿ ಬಾ ಮಮ್ಮಿ ಅಂತಂದಾರ, ಬಾ ಅಂಬಿಕಾ ಸಂತೋಷ ಅಂದಾರ.
ಹ್ಮ್
ನಿಂದ ಸಾವಕಾಶ ಈಗ ಮೂರು ಜನ ಈಗ ನಿಂದ ಒಬ್ಬೊಬ್ಬರದು
मम्मी हमने पापा का पहले खाया है।
ಕಿಸಿಷ್ಟ ಹಾಕು ಅಂತಂದ್ರೆ ಪೂರಾನೇ ಬಾಯಿನೇ ತುಂಬ್ಯಾದ ನೋಡ್ರಿ. ಹ್ಮ್
ये ये ये
ಹ್ಞೂ
ಬಂದ್ರೆ ಇಲ್ಲಿ. ಹ್ಮ್
ಮರ್ಸ್ ಮಾರ್ರೆ
तो मम्मी तो पूरा पूरा तो पूरा
ಬೇಡ ವಲ್ ವಲ್. ಹ್ಞೂ ಅವೆಲ್ಲ ಆಯ್ತು. ನೀವು ಮಾಡ್ಕಿನ ಚಪಾತಿ ತರಲಿ?
ಹ್ಮ್
ಹ್ಞೂ ಏ ತರಲಿ ಚಪಾತಿ?
ಹ್ಞೂ ಸಾಕು.
ಸಾಕು, ಎರಡು ಚಪಾತಿ ಸಾಕು. ಚಿಕ್ಕ ಮಗು ನಿನಗ
ಬೇಡ ಬೇಡ ಹ್ಮ್
ಎರಡು ಸಾಕು. ಆಯ್ತು, ನನಗೊಂದು ನಾಲ್ಕು, ಇನ್ನೊಂದು ನಾಲ್ಕು ಆಗ್ಯಾವ. ನಾ ಒಂದು ಎರಡು ತಿಂತೀನಿ, ಇನ್ನೊಂದು ಎರಡು ಉಳಿದು ಬಿಡ್ತಾವ ನೋಡ್ರಿ. ಒಂದು ಆಲ್ರೆಡಿ ಕೈಯಲ್ಲಿ ಹಂಚು ಮ್ಯಾಗ ಇಟ್ಟೀವಿ ನೋಡ್ರಿ ಈಗ. ಸಾಕಂದರ್ ಅಲ್ಲಿನ ಮೂರವ ಅದೊಂದವ ನೋಡ್ರಿ. ಬಾ ನೀನು ಜಲ್ದಿ ಅತ್ತ.
ಅವ್ರೆಲ್ಲರೂ ಊಟ ಆಗ್ಯದ, ಈಗ ನಾವು ಊಟ ಮಾಡ್ತೀವಿ ನೋಡ್ರಿ. ಬರ್ ಊಟ ಮಾಡಮಿ. ಮೂರು ಚಪಾತಿ ಈ ಮೂರದಾಗ ನಾ ಅಂತೂ ಎಡ್ಡೆ ಉಣ್ತೀನಿ. ಸ್ವಲ್ಪ ಉಳ್ಳಾಗಡ್ಡಿ ಪಲ್ಯ ನೀರು ಗೀರು ಎಲ್ಲ ತೊಗೊಂಡೆ ಕೂತೀನಿ. ಯಾಕೆ ಫಸ್ಟ್ ನಾ ಯಾರು ಹೇಳ್ಬೇಕಂತ ಕೇಸಿನ. ಆ್ಯಂಡ್ ಇನ್ನೊಂದು ಮಾತು ಏನದ ಗೊತ್ತದ ರೀ, ಬೆಳಗ್ಗೆ ಹೊತ್ತ ರಾತ್ರಿ ಹೊತ್ತ ಸ್ವಲ್ಪ ಕಮ್ಮಿ ಊಟ ಮಾಡ್ಬೇಕ್ರಿ. ಮಧ್ಯಾಹ್ನ ಹೊತ್ತು ಹೊತ್ತಿರ್ತದಲ್ರಿ, ಮಧ್ಯಾಹ್ನ ಟೈಮ್ನಾಗ ಜಾಸ್ತಿ ಊಟ ಮಾಡ್ಬೇಕ್ರಿ. ಅಂದ್ರೆ ಜಾಸ್ತಿ ದಮ್ ಆಗಂಗಿಲ್ಲ. ನಂದು ಹೆಂಗದ ಅಂದ್ರೆ ನಾ ಊರಿಗೆ ಹೋದಾಗ ಭಾಳಷ್ಟು ತಿಂತೀನಿ, ಇಲ್ಲಿ ಬಂದ್ಬೇಕು ನಾ ಏನೂ ತಿನ್ನಂಗಿಲ್ಲ. ಹಂಗೆ ಪಾಲಿಸಿದ ಆದಷ್ಟು ಏನು ಮಾಡ್ರಿ ಗೊತ್ತಾ, ರೊಟ್ಟಿ ಕಮ್ಮಿ ಉಣ್ರಿ, ಪಲ್ಯ ಜಾಸ್ತಿ ಉಣ್ರಿ. ಯಾಕಂದ್ರೆ ಪಲ್ಯದಾಗ ಭಾಳ ವಿಟಮಿನ್ಸ್ಗಳು ಇರ್ತಾವೆ. ಅದಕ್ಕೋಸ್ಕರ ಎಷ್ಟಾಗ್ತದ ಪಲ್ಯ ಜಾಸ್ತಿ ಉಣ್ರಿ, ರೊಟ್ಟಿ ಸ್ವಲ್ಪ ಕಮ್ಮಿ ಉಣ್ರಿ. ಇದು ಯಾರು ಹೇಳ್ಯಾರ ಅಂದ್ರೆ ಡಾಕ್ಟರ್ ಹೇಳ್ಯಾರ, ನಾ ಅಲ್ಲ. ಬ್ಯಾಳಿ ಮತ್ತು ಎಲ್ಲ ತರಕಾರಿಗಳು ಎಲ್ಲ ಹಣ್ಣುಗಳು ಅವೆಲ್ಲ ಜಾಸ್ತಿ ತಿನ್ಬೇಕಂತ. ಒಂದು ದಿನದಾಗ ಒಂದು ಒಂದು ದಿನದಾಗ ಒಂದೊಂದು ಸಲ ಊಟ ಬಿಡುನು ಅಂತಾರೆ, ಬಟ್ ನನ್ಗೆ ಊಟ ಒಂದು ಬಿಡೋಕ್ಕಾಗಲ್ಲ ರೀ. ಯಾಕಂದ್ರೆ ನಾನು ನಡೆಯಲ್ಲ, ಊಟ ಬಿಟ್ಟಂದ್ರೆ ನಡೆಯಲ್ಲ. ಹಾಗಾದ್ರೆ ನೀವು ಯಾರನ ಊಟ ಬಿಡ್ತೀರಂದ್ರೆ ಬಿಡ್ರಿ, ಹಾಗೇನಿಲ್ಲ. ನನ್ನ ಕೈಲಿ ಆಗಲ್ಲ ಊಟ ಬಿಡೋದು. ತೆಗಿಯೋದು ಎಷ್ಟು ಹ್ಯಾಂಗೆ ಮಾಡ್ತಾನೆ ನೋಡ್ರಿ ಸಂತೋಷ. ಉಣೋದಾಯ್ತು, ತಿನ್ನೋದಾಯ್ತು, ಎಲ್ಲ ಆಯ್ತು. ಈಗ ಭಾಂಡೆ ತಿಕ್ಕೋದು ನೋಡ್ರಿ. ಅದಿಷ್ಟು ಅನ್ನ ಉಣ್ಲಿಲ್ಲ ನೋಡ್ರಿ ಯಾರು ಯಾರೂ ಉಣ್ಲಿಲ್ಲ, ನಾನು ಉಣ್ಲಿಲ್ಲ. ಇನ್ನೊಂದು ಚಪಾತಿ ಇಟ್ಟಿನ ಹೋಗಕ್ಕೆ ಕಾಕಲ್ಲಿ ಎರಡೇ ಉಂಡಿನ, ಅದ್ರ ತಳಗಿಟ್ಟಿನ. ನಾನು ಎರಡು ಉಂಡಿನಿ, ಚಿಕ್ಕು ಮಿಕ್ಕು ಎರಡು ಎರಡು ಉಂಡಾರ, ಅವ್ರ ಪಪ್ಪ ಎರಡು ಉಂಟಾರೆ. ಆಯ್ತು ನೋಡಿ, ಇಷ್ಟೇ ನೋಡ್ರಿ. ಇನ್ನ ಉಳ್ಸಿದಿನ ಹಿಟ್ಟಿನ ತೆಗೆದೇ ಇಟ್ಟೀನಿ, ಬರೀ ಹಂಗೆ ಗರಂ ಗರಂ ಮಾಡ್ಕೊಡ್ತೀನಿ ರೀ. ಯಾಕಂದ್ರೆ ಚಳಿ ಅದಲ್ರಿ, ಸುಮ್ಮನೆ ಮಾಡಿಟ್ಟು ಒಂದೊಂದ್ ಸಲ ನಂಗೆ ಮನಸ್ಸು ಬಂತು ಅಂತಂದ್ರೆ ಏನು ಮಾಡ್ತೀನಿ, ಬಟಾಟಿನ ಮನ್ಸು ಮಾಡಿ ಇಟ್ಬಿಡ್ತೀನಿ. ಮನಸ್ಸು ಬರ್ಲಿಲ್ಲಲ್ರಿ ಮಾಡಲ್ರಿ, ಹಂಗೆ ಇಟ್ಬಿಡ್ತೀನಿ. ಅದಕ್ಕೆ ಇಷ್ಟು ಬಡ ಬಡ ಮಾಡ್ಕೊಂಡು ಹೋಗಿ ನಾನು ಕೂದೆ ಹುಕ್ಕಿ ಬಿಡ್ತೀನಿ ರೀ. ಸಂತೋಷ ಹಂಗೆ ಹಿಟ್ಟು ಹಚ್ಚನ. ಮುಂಜಾನೆ ಪಾಪ ಅವ ಒಂದ್ಸಲ ತಿಕ್ಕನೆ, ಈಗ ಮತ್ತೀಗ ನಾ ಒಂದ್ಸಲ ತಿಕ್ಲತ್ತೀನಿ ನೋಡ್ರಿ. ಎಲ್ಲರದು ಈವ್ನಿಂಗ್ ಚಾ ನಾಷ್ಟ ಐತಿಲ್ರಿ, ನಮ್ದಂತೂ ಇನ್ನೂ ಆಗಿಲ್ಲ. ಸುಮ್ಮಕು ಮಕ್ಕೊಂಡು ರೆಡ್ಡಾಗಿ ನೋಡ್ರಿ. ನಾವೇ ಚಿಕ್ಕು ಮಿಕ್ಕೋಣ ಇಬ್ರು ಟ್ಯೂಷನ್ಗೆ ಹೋಗ್ಯಾರ ನೋಡ್ರಿ, ಪಪ್ಪ ಬಿಟ್ಟು ಬಂದಾರ ಅವ್ರಿಗೆ ಹೋಗ್ಕೇಸಿನ. ಮತ್ತು ಮತ್ತೇನು ಸಮಾಚಾರ ಅಂದ್ರೆ ಭಾಳ ಜನ ಅಲ್ರಿ, ಬರೀ ಸಂತೋಷಣ ಇಪ್ಪತ್ನಾಲ್ಕು ಗಂಟೆ ಲ್ಯಾಪ್ಟಾಪ್ದಾಗ ಕೂತ್ ಕೆಲಸ ಮಾಡ್ತಾರೆ. ಅದಕ್ಕೆ ಈ ಭಾಳ ಜನ ಕಮೆಂಟ್ ಹಾಕಿರಲ್ಲ, ಹಂಗದ್ಕೇಸಿನ ಕೆಲಸ ಮಾಡೋ ಟೈಮ್ನಾಗ ಅಂಬಿಕಾ ತೊಗೋಬೇಡ ಅಂತ ಅಂದ್ಬಿಟ್ಟಾರ ಅವ್ರು. ಹೋಲ್ ಬಿಡೋದು ನಾನು ಬಿಟ್ಬಿಟ್ಟೀನಿ. ಯಾಕಂದ್ರೆ ಕೆಲವೊಂದು ಕಮೆಂಟ್ ನಿಂತು ನೋಡ್ರಿ, ಕೆಲವೊಬ್ಬರಿಗೆ ಹರ್ಟ್ ಆಗ್ತದಂತಂದ್ರೆ ಯಾರು ಏನೂ ತಿಳ್ಕೊಂಗಿಲ್ಲ ಅಂದ್ರೆ ಭೀ ಹೋಲ್ ಬಿಡ್ರಿ. ಯಾಕಂದ್ರೆ ನೋಡ್ರಿ ಇಪ್ಪತ್ನಾಲ್ಕು ಗಂಟೆ ನಾವು ಭೀ ತೋರ್ಸಪ್ಲೇನು ಇಲ್ಲಲ್ಲ, ಅದಕ್ಕೋಸ್ಕರ ನಾನು ಹೋಲ್ ಬಿಡು ಅಂತ ಬಿಟ್ಬಿಟ್ಟೀನಿ. ಈಗ ಹೋಗಿ ಮತ್ತೆ ಅವ್ರಿಗೆ ಕರ್ಕೊಂಡು ಬರಬೇಕು, ಒಂದಿಷ್ಟು ಸಮಾಚಾರ.
ತೊಗೊಂಬರ್ಬೇಕು. ಹೋದ್ರೆ ಇಬ್ರು ಜೊತೆ ಹೋಗ್ತೀವಿ, ಇಲ್ಲಾಂದ್ರೆ ಸಂತೋಷಗೆ ಕಳಿಸ್ಬಿಡ್ತೀನಿ. ಈ ಕಡೆ ತಲೆ ನೋಡ್ರಿ ಭಾಳ ಸಟ್ಟ ಸಟ್ ಸಟ್ ಅಂತ ಹುಟ್ಲಿಕತ್ತದ್ರು ಒಂದು ಸೋನು ನನಗೆ. ಚಳಿ ಹತ್ತಕ್ಕಲ್ಲ ಈಗ ಮನಾರ್ ಮೂರು ಮೂರು ಕೌದಿ ಹಚ್ಕೊಂಡು ಕೆಸಿಂದ್ರ ಸುಮ್ಮ ಗಪ್ಪಾಗ ಅಡ್ಡಾಗ್ಬಿಟ್ಟು ನೋಡ್ರಿ, ಸುಮ್ಮ ಮಕ್ಕೊಂಬಿಟ್ಟಿನಿ. ನೋಡಮ್ರ ಹೋದನಂದ್ರೆ ಸಂತೋಷನ ಜೊತೆ ಹೋದಂದ್ರೆ ಹೋಗ್ತೀನಿ ರೀ, ಇಲ್ಲಕ್ಕಂದ್ರೆ ಇಲ್ಲ. ನೋಡಮ್ರಿ ಇನ್ನೇನಾಗ್ತದ ಏನೇನಿಲ್ಲ ಅಂತ ಕೆಸಿನ.
ನೋಡಿ ನಾವು ಟ್ಯೂಷನಿಗೆ ಟ್ಯೂಷನಿಗೆ ಬಂದೀವಿ. ತೋ ನಮ್ಮ ಮೂರು ಮಂದಿಗೆ ಹಸಿವು ಆಗತ್ತೆ, ಪಪ್ಪ ಎಲ್ಲ ಹೊರಗೆ ಹೋಗಿದ. ತೋ ನಾವು ನಾ ಮ್ಯಾಗಿ ಮಾಡ್ತೀನಿ. ತೋ ನೀವು ಸಾರಿ ಮ್ಯಾಗಿ ಇತ್ತು, ನೀವು ಯಾವ್ದು ಭೀ ಮ್ಯಾಗಿ ತೊಗೋಬೋದು ಬಿ ತೊಗೋಬೋದು, ದೊಡ್ಡದು ಸಣ್ಣದು ಯಾವ್ದು ಬಿ. ತೋ ನಾವು ನಾವು ತೊಂದಿವಿ ಉಪ್ಪಿ ನೋಡಲ್ಲ. ಪಹಲೆ ಮುರ್ಕೊಮ್ಮೆ
ಹಾ ಸಾಕ್ ಸಾಕ್, ಹಾಕ್ ಹಾಕ್ ಹಿಂಗೆ ಹಾಕ.
ಪಹಲೆ ಮಸಾಲೆ ತರೀ ಹಿಂಗೆ ಹಾಕಮ್ಮಿ.
ಮಸಾಲ ಸಾಕ್ ಅಷ್ಟೇ ಇರ್ಲಕ್ ಬಿಡು, ಅವು ಹಂಗೆ ಇರ್ಲಕ್ ಬಿಡು, ಹ್ಯಾಂಗಿರ್ತಾವ ಹಂಗೆ ಇರ್ಲಕ್.
ಮತ್ತೆ ಇನ್ನೊಂದು
ಹರಿ ನಾನು ಹಂಗೆ ಹಾಕ್ಬಿಡು, ಅದು ಮುರ ಬೇಡ, ಹಂಗೆ ಹಾಕ್ಬಿಡು. ಹಾ ಹಿಂಗೆ ಚಂದ ಇರ್ತಾವ ನೋಡು. ಬೇ
ಸೊ ಇನ್ನೊಂದು ಮಸಾಲ. ಸೊ ಗೈಸ್
ಈಗ ಇಂಡಕ್ಷನ್ ಆನ್ ಮಾಡಿ, ಇಂಡಕ್ಷನ್
ನಾವು ಸೈಡ್ ಸೈಡಿಗೆ. ಸೊ ಈಗ ನಾವು ಇಂಡಕ್ಷನ್ ಚಾಲು ಮಾಡ್ತೀವಿ.
ಇಂಡಕ್ಷನ್
ಇದು ಆನ್ ಮಾಡ್ತೀವಿ, ಇದು ಬಿ ಆನ್ ಮಾಡ್ತೀವಿ. ಸೊ ಸ್ವಲ್ಪ ನಾವು ಫೈವ್ ಮೀಡಿಯಮ್ ಮೀಡಿಯಮಿ. ಸೊ ನಾವು ಸ್ವಲ್ಪ ಸ್ವಲ್ಪ ಇದ್ರಾಗ ಸ್ವಲ್ಪ ನೀರು ಹಾಕ್ತೀವಿ.
ಅವೇ ಆ ಕಡೆ ಮ್ಯಾಲ್ರೆ ಇಡು.
ನಿಂದ್ರಣ್ಣ ನಿಂದು
ಹಾಕ್ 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 ಹಾಕ್. ಏ ಸಾಕು ಸಾಕಷ್ಟೇ ನೀರು ಸಾಕು.
ಆಯ್ತು. ಸೊ ಇದಕ್ಕೆ ಸ್ವಲ್ಪ ಇಡ್ಲಿ ಇಡ್ಲಿ ಒಂದ ಸ್ಪೋಕ್ ತೋರಿ. ಇದು
ಫೋಕ್ ಅಂತ ಸ್ಪೋಕ್ ಇಲ್ಲಿ ಫೋಕ್
ಆ ಫೋಕ ಇದಕ್ಕೆ ಹಿಂಗೆ ಹಿಂಗೆ ಮಾಡ್ರಿ.
ನಿಂದರ ಅದು ಇನ್ನ ಆಲಕ್ ಬಿಡು ನಿಂದರ.
ಇದಕ್ಕೆ ಸ್ವಲ್ಪ ಟೂ ಮಿನಿಟ್ಸ್ ಹಿಂಗೆ ಇರ್ಲಕ್ಲ. ಮತ್ತೆ ಇದು ಹಿಂಗೆ ಹಿಂಗೆ ಆತದ ಸ್ವಲ್ಪ ಸ್ಪಾಂಜಿ. ಮತ್ತೆ ಅವಾಗ ಇದಕ್ಕೆ ಹಿಂಗೆ ಹಿಂಗೆ ಮಾಡ್ರಿ.
ಈಗ ಟೂ ಮಿನಿಟ್ಸ್ ಒಳಗೆ ಬರ್ತಿ. ಓಕೆ ಫ್ರೆಂಡ್ಸ್, ಈಗ ಮ್ಯಾಗಿ ಕುದ್ದದ ಇಲ್ಲಿ ನೋಡ್ರಿ, ಕುದಿ ಬಂದದ. ಈಗ ಮಿಕ್ಕಿ ಮಸಾಲೆ ಹಾಕ್ತಾನೆ.
ಮಸಾಲೆ ಮಸಾಲೆಗಳು
ಹಾಕು ಮಸಾಲೆ. ಇಲ್ಲಿ ನೋಡ್ರಿ ಮಸಾಲೆ, ಇಲ್ಲಿ ನೋಡ್ರಿ ಮಸಾಲೆ
ಹಾಕ್ ಎಲ್ಲ ಹಾಕ್ದ
ಇನ್ನೊಂದು ಉಳ್ದದ್ರಿ, ಅದು ಬಿ ಹಾಕ್ತಾರೆ. ಏ ಆರಾಮ್ಸೆ ಅಲ್ಲಿ ಏ ಹಾಕ್ಬಿಡು, ಹಿಂಗೆ ಹಾಕ್ಬಿಡು.
ಹಿಂಗೆ ಡೈರೆಕ್ಟ್
ಹಾ ಹಾ ಇಲ್ಲಿ ನೋಡ್ರಿ ಹಾಕ್ತಾನೆ. ಅಬೇ ಹಂಗ ಅಷ್ಟು ಹರಿಬ್ಯಾಡ್ ಬಿಡು. ನೋಡ್ರಿ ಇದು ಬಿ ಹಾಕ್ಬಿಡ್ತಾನೆ. ಓ ಸಾಕ್ ಸಾಕ್ ಸಾಕ್, ಆ ಕಡೆ ಅರ್ಧ ತಳ ಚೆಲ್ಲದ್. ಮ್ಯಾಗಿ ಆಗ್ಯದ. ಈಗ ಅದ್ರಾಗ ಮಸಾಲೆ ಹಾಕಿವಿ, ಮಿಕ್ಸ್ ಮಾಡಿ ಈಗ ಕುದಿಲಿತದ. ಕುದ ಹಾಂ, ಕುದ್ ಬೆಳಗ್ಗೆ ತೋರಿಸ್ತೀವಿ ಹೆಂಗದ ನೋಡ ಬರ್ರಿ ಫ್ರೆಂಡ್ಸ್. ಮಮ್ಮಿ ಏನು ಮಾಡ್ಲತ್ತ ನೋಡ ನೋಡ ಮಲ್ಲತ್ತೀನಿ ನಾವು ತಲೆ ಖರಾಬ್ ಆಗಿದೆ. ಮಮ್ಮಿ ನೀವೇ ತಿತ್ತಿ ಮ್ಯಾಗಿ?
ಹಾಂ ನಾವಲ್ಲಪ್ಪ, ನೀವೇ ಇಬ್ಬರೇ ತಿನ್ರಪ್ಪ. ನನ್ನ ಚಿಕ್ಕು ಮಿಕ್ಕು ಭಾಳ ಶಾಣ್ಯರ ನೋಡಿ. ನಂಗೆ ತಲೆ ಸಿಡ್ಲಿಕತ್ತದಂದ ಅವ್ರ ಪಪ್ಪ ಇವ್ರಿಗೆ ಬಿಟ್ಟು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ ಫ್ರೆಂಡ್ಸ್ ಬಲ್ಲಿ ಅಂತಂದಾರ. ತನ್ ತಾವೇ ಮ್ಯಾಗಿ ಮಾಡ್ಕೊಂಡು ಕೆಸಿನ ತಿನ್ಲಕತ್ತಾರ ನೋಡ್ರಿ. ನೀ ಬ್ಯಾಡ ಮಮ್ಮಿ, ನಾವೇ ಮಾಡ್ತೀವಿ ಅಂತ. ನಮ್ಮ ಚಿಕ್ಕುಗ ಚಾ ಮಾಡಕ್ಕೆ ಬರ್ತದ್ರಿ, ಕಾಫಿ ಮಾಡಕ್ಕೆ ಬರ್ತದ, ಶೀರಾ ಮಾಡಕ್ಕೆ ಬರ್ತದ, ಮತ್ತು ಮ್ಯಾಗಿನೂ ಮಾಡಕ್ಕೆ ಬರ್ತದ. ನಮ್ಮ ಮಿಕ್ಕುಗ ಅಂದ್ರೆ ಈಗ ಚಾ ಮಾಡೋದು ಮ್ಯಾಗಿ ಮಾಡೋದು ಕಲ್ತಾನ್ರಿ. ಈ ಕಡೆ ಒಂದು ಸೊನ್ ತಲೆ ತಲೆ ಅಂದ್ರೆ ತಲೆ ಸಿಡ್ಲಿಕತ್ತದ ನನಗೆ.
ನನಗ್ರೆ ನನ್ನ ಫಸ್ಟ್ಲ ಮ್ಯಾಗಿ ಬರ್ತಿತ್ತು, ಆಮ್ಯಾಗ ಎಲ್ಲ ಕಲ್ತೀನಿ. ಇದು ಮ್ಯಾಗಿದಾಗ ಏನು ಭೀ ಮಾಡೋದಿಲ್ಲ, ಬರೀ ಮ್ಯಾಗಿ ಹಾಕಿ ನೀರು ಹಾಕ ಮತ್ತು ಮಸಾಲೆ ಇಲ್ಲ ಮಮ್ಮಿ?
ಹಾಂ ಅಮ್ಮ, ಶಾಣೆ ಖುಷ್ ಹಂಗೆ ಓದ ಬರೋದಾಗನು ಹೊಟ್ಟೆ ಹುಷಾರ ರೀ, ಎಲ್ಲ ಕೆಲಸ ಮಾಡೋದಾಗನು ಹೊಟ್ಟೆ ಹುಷಾರು ಇಬ್ಬರು. ಬಂದು ನಾನು ಇನ್ನೊಬ್ಬನು ರಾಜ್ಕುಮಾರ್. ನನ್ನ ಎರಡು ಕೂಸುಗಳು ಭಾಳ ಚಂದವ ಅವ. Thank you.
ಹ್ಞೂ
ಭಾರಿ ಚಂದವ ನಮ್ಮ ಚಿಕ್ಕು ಮಿಕ್ಕು, ಎಲ್ಲ ಕೆಲಸ ಮಾಡ್ತಾವ.
ಫ್ರೆಂಡ್ಸ್ ನೋಡೋ ಮ್ಯಾಗಿ ಹೆಂಗಾಗ್ಯದ. ಓಹೋ, ಮ್ಯಾಗಿನೇ ಭಾಳ ಚೆಂದಾಗ್ಯದ.
ಕ್ಯಾಮರಾಮ್ಯಾನ್ ಲೈಟ್ ಡಾಲೋ.
<laughs> ಬಾರ್ ಬಾರ್ ಇದೆ ಆತು ನನ್ನ ಜೊತೆ. ಎಷ್ಟು ಚಂದ ಕುಂತದ.
ಈಗ ನೋಡ್ರಿ, ಈಗ ಕುದ ಕುದ್ದದ ಇನ್ನ ಮೂರ್ ತನಕ ಗಿನ್ತಿರ್ತೀನಿ, ಮತ್ತೆ ಬಂದ್ ಮಾಡ್ತೀನಿ. ಒಂದು
ಏ ಇಲ್ಲ, ಈಗಿಲ್ಲ. ಮೊದಲು ಮೊದಲು ನೋಡು ಹ್ಯಾಂಗ ಆಗ್ಯದ ನೋಡು ಮೊದಲು ನೋಡು.
ಫಸ್ಟ್ ಒಂದ್ ಸೆಕೆಂಡ್ ಟೇಸ್ಟ್ ಮಾಡಿ ನೋಡಮಿ.
ಏ ಟೇಸ್ಟ್ ಇಲ್ಲ ಈಗಿಲ್ಲ, ಮಮ್ಮಿಗೆ ಮೊದಲು ಟೇಸ್ಟ್.
ತೋಕಿದು
ಏನ್ ಇದ್ರದ್ದು ಏನ್ ಮಾಡ್ಬೇಕು?
ಟೇಸ್ಟಿಂಗ್
ಕುಚ್ ಬಿ ಹಿಂಗ್ಯಾಕೆ ಹೋಯು
ನೋಡ್ರಿ ಹೆಂಗದ.
ಹಿಂಗೆ ತಿನ್ಬ್ಯಾಡ್ದು. ಏ ಇನ್ನೊಂದು ಫೋಕ್ ತೊಗೊಂಬತ್ತಾ ತೊಳಿಲಿಕ್ಕೆ ಹಾಕ್ಬೇಕಿದು.
ಏ ಯಾಕು
ಹಾಂ, ಇನ್ನೊಂದು ಫೋಕ್ ಬರ್ತದೆ ನೋಡ್ರಿ ಹೊಸದು.
ಇದು ನೋಡ್ರಿ, ಇವಾಗ ನೋಡ್ರಿ, ಇವ ವಿ ಐ ಪಿ ಅನ್ನೋ ಶಾಸ್ತಿ.
Yes, I am a V I P person. My dad is V I P person. My mom is V I P person. I am V I P person. Who are you?
I am V I P person.
Oh my God, you are V I P person?
Yes.
Okay, okay, okay.
ಈಗ ನೋಡ್ರಿ ಕುದ್ದ ಶಾಸ್ತಿ ನಮ್ಮ ಮಮ್ಮಿ ಹೇಳ್ತಾಳ.
ಅಳಗ
ಸೊ ನೋಡಮ್ ಹೆಂಗಾಗದ ಪೆಲೆ ನೋಡ್ರಿ,
ಚಲೋ ಬಂದ್ ಮಾಡಮಿ. ಬಂದ್ ಏ ಬಂದ್ ಮಾಡ್ಲು, ಬಂದ್ ಮಾಡು.
ಒನ್ ಟೂ ತ್ರೀ
ಏ ಅರ್ಧ ಅರ್ಧ ನಿಂದರ್ ಹಿಂಗೆ ಯಾಕೆ ಆ ಕಡೆ ಯಾಕೆ ಹೋಯ್ಲತ್ತಿದ್ ಬಿಡು, ಬಂದ್ ಮಾಡು. One two four
ತ್ರೀನು
ten three. ಏ ಹಿಂಗ್ಯಾಕೋ ಇಂಥ ಕೌಂಟಿಂಗ್.
ಆಯ್ತು, ಇಂಡಕ್ಷನ್ ಬಂದ. ಈಗ ನೋಡ್ರಿ ಸೀದಾ ಮಮ್ಮಿನ ಬಲ್ಲಿ ನೋಡ, ಮಮ್ಮಿ ಏನ್ ಮಾತ್ರ
ಓಕೆ,
ನೋಡಿ. ಈಗ ನಮ್ಮ ನಮ್ಮ ಅಣ್ಣ ಮ್ಯಾಗ ತೊಗೊಂಡು ಹೋಗ್ತಾನ. ನಾ ಈಗ ಇಂಡಕ್ಷನ್
ಇದು ಭಾಳ ಬಿಸಿ ಅದ, ಪ್ಲೇಟ್ ತಗೊಂಡು. ಹಾ ಸರಿ ನೋಡ್ರಿ ಫ್ರೆಂಡ್ಸ್, ನಮಗೆ ಪಾವರ್ ಅದ, ಬಿಸಿ ಬಿಸಿ ಕೈಯಾಗ ಇಟ್ಕೊತೀನಿ.
ಇಲ್ಲಿ ನೋಡ್ರಿ ಪ್ಲೇಟ್.
ತಳಗದ ಅವ್ವ.
ಇವ್ನು ತಿಂಡಿ ಜಾಸ್ತಿ ಅದ ಜಾಸ್ತಿ <laughs> ಲಗ್ಗಿ ಬೆಟ್ಟಿ ಅಲ್ಲ ಲಗ್ಗಿ.
ಬರ್ರಿ ಫ್ರೆಂಡ್ಸ್, ಮಮ್ಮಿ ಏನಂತ ನೋಡು.
ಹಾ ನೋಡಿ, ಅದು ಮಮ್ಮಿನ ರಿಯಾಕ್ಷನ್ ನೋಡಮ್ಮ ಹೆಂಗದ.
ಆ ಕಡೆ ಈ ಕಡೆ ಹೋಗ್ಲತ್ತ ಮಮ್ಮಿ ಮ್ಯಾಗಿ ಹಿಂಗಾಗದ್ ನೋಡು ಮಮ್ಮಿ.
ಮಮ್ಮಿ
ಹ್ಞೂ, ನಾನು ನಿಮ್ಮ ಅವಾಗ ಹೇಳೇನು ಒಂದು ಗಂಟೆ ಆಯ್ತು ಇಬ್ರು ಕಲ್ತು ವಿಡಿಯೋ ಮಾಡಕತ್ತಾರ.
ನೋಡಿ ಮಮ್ಮಿ ಹೆಂಗೆ ರಿಯಾಕ್ಷನ್ ಆಗ್ಯದ.
ಸೂಪರ್ ವಾಸನೆ ಹೊಂಟದ, ಮಸ್ತ್ ಆಗ್ಯದ. ಇಬ್ರು ಕೂತ್ ಕೂತ್ತೀನಿ ಇಬ್ರು.
ಓಕೆ ಓಕೆ ಮಮ್ಮಿ
ಹ್ಞೂ, ಇಬ್ರು ಕೂಡ್ ಇಲ್ಲಿ ತಳಕು.
ಮಮ್ಮಿ ನೀವಿ ಬಾ ನೀವಿ.
ನಾವಲ್ವಲ್ಲ, ನಾನು ತಿನ್ನಲ್ಲ.
ಸ್ವಲ್ಪ
ಯಾಕ?
ನಾವಲ್ಲ, ಇನ್ನಾಗನೇ ಊಟ ಮಾಡಿ ನಾವಲ್ಲ, ನೀಬ್ರು ತಿನ್ರಿ.
ಓಕೆ.
ಆಯ್ತು.
ಬಟ್ಲ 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 ಏ ಬಟ್ಲ ಬಟ್ಲ.
ಬರೀ ಗಾಜ್ ಮ್ಯಾಗತಿ ನಮ್ಮಿ ಅದಕ್ಕೆ ಭಾಳ ಬಿಸಿ ಬಿಸಿ ಅದ.
ನೋಡ್ರಿ, ಇಬ್ರು ಮ್ಯಾಗಿ ಮಾಡ್ಯಾರ.
ಫೋಕೆ ಫೋಕ್ ಖಲಾಸ್ ಆಗ್ಯದ.
ಇಬ್ರು ಕಲ್ತು ಮ್ಯಾಗಿ ಮಾಡ್ಯಾರ.
ಮೂರು ಫೋಕ್ ಇದ್ದು ಮೂರು ಹೋಗ್ಯಾವ ತೊಳಿಲಿಕ್ಕೆ, ಎರಡು ಹೋಗ್ಯಾವ. ಇನ್ನೊಂದು ತಿನ್ಲತ್ತ ನೀವು, ಅದಕ್ಕೆ ನಾ ಸ್ಪೂನ್ ತೊಗೊಂಡು.
ಯಾಕೆ ತೊಳ್ಕೊಬೇಕಪ್ಪ?
ಹ್ಮ್
ಹೆಂಗಾಗ್ಯದ? ಹ್ಞೂ,
ಫಸ್ಟ್ ಟೈಮ್ ನಾವಿಬ್ರು ಮಾಡೀವಿ.
ಭಾಳ ಚಂದ ಆಗ್ಯದ. ನಾ ಬಿಡುದು ನೀ ಮಾಡಿದ್.
ಹಾ ಹಂಗದ ಹೆಂಗ ಹೆಂಗಾಗದ ಹೆಂಗಾಗದ?
ಮುಂದಿನ ಸಲ ನಾ ಮಾಡ್ತೀನಿ, ಅವಾಗ ನೋಡಕತ್ತೀರಿ ನಾ ಏನೇನು ಹಾಕ್ತೀನಲ್ಲ.
ಹ್ಮ್ ಏ ಏನು ಈಗ ತಿಂತಿಲ್ಲ ಹಂಗದ ಈಗ ಹೇಳು ನೋಡಿ ಹೇಳೋದ್ರಾಗನ ಹೇಳಿ.
ಟೇಸ್ಟ್ ನೋಡ್ಬೇಕು ಮೊದಲು. ನಾರ್ಮಲ್ ಚಂದ ಆಗ್ಯದ.
ಹಾ ಹುಚ್ಚ
ಬ್ಯಾ ಚಂದ ಆಗ್ಯದಲ್ಲ.
ನೋಡ್ರಮ್ಮ, ಈಗ ಈಗ ನಾನು ಟೆಸ್ಟ್ ಮಾಡ್ತೀನಿ ಹಂಗದಕ್ಕದ.
ಯವ್ವ ನಂದದ
ತೊಳ್ಕೊಂಬ ಹೋಗಿ ಚಿಕ್ಕು ಚಮಚ ತೊಳ್ಕೊಂಬಂದು ಅದ್ರ ಜೊತೆ ತಿನ್ನಿ ತಿನ್ನು, ಅದ್ರ ಬರಲಾಗ್ಯದ ಮ್ಯಾಗಿ.
ಅದ್ರಾಗ ಭಾಳ ನೀರ್ದಾಗ ನಾ ಕೈ ಹಾಕ್ಬೇಕಾಗ್ತದ, ನೀರ್ದಾಗ ನಾ ಕೈ ಹಾಕಲ್ಲ.
ಈಗ ನೋಡಮ್ಮಿ, ನನ್ ನಾನು ನೋಡ್ತೇನೆ.
ನೋಡಿ ಎಷ್ಟು ನಾಜುಕರ ನೋಡ್ರಿ ಅವ್ರು. ಹೀಟ್ರ್ ಬಂದ್ ಮಾಡ್ಸಿನ, ಯಾಕಂದ್ರೆ ಮುಖಕ್ಕೆ ಗಾಳಿ ಹೊಡಿತದ ಅಂತ ಕೇಸಿನ. ಒಂದು ಕೆಲಸ ಮಾಡ್ರೋ ಚಿಕ್ಕು, ಅದು ಚಮಚ ತೊಳ್ಕೊಂಬ, ಈ ಕಡೆ ಸೈಡಿಗೆ ಕೂತೀನಿ ಹೀಟರ್ ಚಾಲು ಮಾಡ್ಕೊಂಡು.
ಹಾ ಹ್ಮ್ ಚಂದ ನೋಡಿ, ಮಸ್ತ್ ಆಗದ. ಬಟ್ ಮಮ್ಮಿ ಬರ್ಬೇಕಿತ್ತು, ಮಸ್ತ್ ಇತ್ತ.
ಹ್ಞೂ, ಇರಲಿ ಇರಲಿ, ತಿನ್ರಿ.
ಖರೇನು ಉಣ್ತಿ.
ಹ್ಞೂ, ಆಯ್ತು ಈಗ ತಿನ್ರಿ ಇಬ್ರು ಗಪ್ಪ.
ಏ ನೀರು ಮ್ಯಾಗ ತಿಳದೆ ಆದ್ರೆ ಸೂಪ್ ಇಲ್ದ ಸೂಪ್
ಯವ್ವ ಸೂಪ್ ಹೋಗ ಸ್ವಾವ. ಫೋಕ್ ಬೇಕು ನಂಗೆ, ಫೋಕ್ ಬೇಕು.
ಬರೀ ಮ್ಯಾಗೆ ಐತೆ ನಾವು. ಇಲ್ಲ, ನೀವು ಹೆಂಗ್ ಬರ್ತೀರಿ?
ಮಮ್ಮಿ ಇದು ತಗೊಳ್ಳಿ.
ತಗೋ.
ದುನಿಯಾ ಕಾ ಸಬ್ಸೆ ಬಡ ಸ್ಪೋಕ್ ನೈ ಫೋಕ್ ಫೋಕ್.
ಸುಮ್ಮನೆ ಹೇಳತ್ತೀನಿ.
ನೋಡಮ್ಮಿ ಪಪ್ಪ ಯಾಕೆ ಬರ್ತಾನ? ನಾವು ಆಮ್ಯಾಗ ಮಮ್ಮಿ ಹೇಳ್ತಾಳ ಪಪ್ಪ ಬರ್ತಾನ. ಅದು ಅಡಿಗೆ ಅಡಿಗೆ ಮಾಡ್ಕೇಶಿನ ಉಣ್ಕೇಶಿನ ಮೊಕ್ಕತಿ.
ಹ್ಞೂ,
ಓಕೆ ಬಾಯ್, ನಾವು ಆಮೇಲೆ ಸಿಗ್ತೀವಿ.
ತೊಳ್ಕೊಂಬಂದು ನೋಡ್ರಿ ಅವ.
ಬಂದು ನಿಮ್ಮ ಮಾಸ್ಟರ್ ಬಾ.
ಎಸ್ ಬಾಯ್, ಏ ಬಾಯ್.
ಸಾವ್ಕಾಸ ಹುಚ್ಚು ಮಾಡಬಾರ್ದು.
ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಹಿಂಗೆ ತಿಂತಾರೆ, ಹಿಂಗೆ ಹಾಕ್ತಾರ, ಹಿಂಗೆ ತಿರ್ಗಿಸ್ತಾರ.
ನಾ ಹಿಂಗೆ ನಾವು ಸಣ್ಣದಿದ್ದಾಗ ಭಾಳ ಹಿಂಗೆ ಮಾಡ್ತಿದ್ದೇವಲ್ಲ,
ಪಪ್ಪ ಹೇಳಿದ್ರೆ ಅದಕ್ಕೆ ನಾ ಈಗ ತಿಂತೀನಿ.
ಸಣ್ಣದಾಗ ನಾವು ಹಿಂಗೆ ಭಾಳ ಭಾಳ ಮಾಡ್ತಿದ್ವಿ.
ಸಾವ್ಕಾಸ ಉದಿ ಉದಿ ತಿನ್ರಮ್ಮ, ಗರಮ್ ಅದ. ಓಕೆ.
ಹ್ಮ್
ಸರಿ.
ಇದ್ರಾಗ ಒಂದ್ ಪ್ರಾಬ್ಲಮ್ ಅದ,
ಏನು?
ಏನು ಇರ್ಲಿ ಬಿಡು, ನಡೀತದ.
ಸೂಪಿ ಹೋಗದ. ಸೂಪ್ ಇರ್ತದ, ಅವಾಗ ಮೇನ್ ಟೇಸ್ಟ್ ಬರ್ತದ.
ಹ್ಮ್ ಎಲ್ಲ ಚುಕ್ಲ ಮ್ಯಾಗಿದಾಗದ.
ಹ್ಞೂ ತಿನ್ರಿ, ಹಂಗೆಲ್ಲ ಹುಚ್ಚು ಹುಚ್ಚು ಮಾತಾಡ್ಬಾರ್ದು.
ಡಿಂಗ ಟಂಗ್ ಟಂಗ್ ಟಂಗ್.
ಏಕೆ?
कुछ नहीं है, कुछ नहीं है।
ಗಾಂಧಿ ಮುತ್ಯಂದು ಮೂರು ಕೋತಿಗಳು ನೋಡ್ರಿ ಅವ್ರು, ಇವರೇ ನೋಡ್ರಿ ಅವ್ರ ಮೂರು ಮಂದಿ.
What is ಕೋತಿ?
पापा अपने पास था तुम्हें
I am no ಕೋತಿ, I am
ಬಂದರ್, Gandhiji K ತೀನ್ ಬಂದರ್.
ಎಸ್ ಕೋತಿ ಮೀನ್ಸ್ ಬಂದ, ಬಂದರ್ means
Santosh Kumar, Yash Kumar, Ashish Kumar.
no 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 no.
No no no,
ಏ no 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 no. ಏಯ್
नहीं नहीं नहीं, यहाँ अनर्थ हो रहा है हमारे साथ,
ಗಪ್ಪ ಹೋಮ್ವರ್ಕ್ ಮಾಡ್ತೀರಿ ಇಲ್ಲ ಈಗ ನೀವು?
ये मैगी
यहाँ हमारे साथ अनर्थ हो रहा है।
ये
ओ पापा ನೋಡಿ, ಈಗ ನಮ್ಮ ಪಾಪ ಅಂದಿದ್ದ ರೊಟ್ಟಿ ಮಾಡ್ಬಿಡ, ನಾವು ಅನ್ನ ಮಾಡ್ಕೊ ತಿಂತೀವಿ. ಫಿರ್ ಬಿ ಮಮ್ಮಿ ತಲೆ ಬ್ಯಾನಿ ಆಲತ್ತದ, ಫಿರ್ ಬಿ ಮಮ್ಮಿ ಮಾಡ್ಲತ್ತದ ನೋಡ್ರಿ.
ಇನ್ನೂ ಒಂದು ಸ್ವಲ್ಪ ಹಿಟ್ಟು ಉಳ್ದದ್ರಿ, ಸುಮ್ಮನೆ ಹಾಳಾರಿ ಹತ್ತದ ಹೋದಿಲ್ಲ. ಸುಮ್ಮ ಮಾಡಿದ್ರೆ ಮಕ್ಕಳರಿ ಉಣ್ತಾವ. ಈಗ ಒಂದು ನಾಲ್ಕೈದು ಚಪಾತಿ ಮಾಡ್ಕೋತೀನಿ ಬಡ ಬಡ.
ಇಲ್ಲಿ ನೋಡ್ರಿ, ಕಿಲ್ಲ ಆಗ್ಯದ, ಎಷ್ಟಾಗ್ಯದ ಒಂದು ಎರಡು ಎರಡವ, ಇದು ಮೂರನೇ.
ಹ್ಮ್ ಗರಂ ಗರಂ ಹತ್ತಂಗದ ಕೈಗೆ. ಮನುಷ್ಯಾಗ ಎರಡು ಚಪಾತಿ ಮಾಡಿಬಿಡ್ತೀನಿ, ಈ ಕಡೆ ಪಲ್ಯ ಗರಂ ಮಾಡ್ಕೊಳಕತ್ತೀನಿ.
ಇಲ್ಲಿ ನೋಡ್ರಿ,
ಮತ್ತೊಂದಿಷ್ಟು ಅನ್ನಕ್ಕೆ ಇಟ್ಟಂದ್ರೆ ಐತ್ರಿ ಅಡಿಗೆ ರೆಡಿ. ದೇವರಾಜ್ ಅವ್ರ ಮಮ್ಮಿ ಅಂದ್ರ ಸ್ವಲ್ಪ ದಾಲ್ ಮಖ್ನಿ ಕೊಟ್ಟು ಕಳ್ಸ್ಯಾರ್ರಿ, ಸಾಕು, ಮತ್ತೇನು ಮಾಡಂಗಿಲ್ಲ. ಏನಾರೇ ಸಾರು ಮಾಡ್ಬೇಕಂದಿದ್ದು ಅವು ನಾ ಮಧ್ಯಾಹ್ನ ಉಂಡಿದದು ಅವು.
ಉಳ್ಳಾಗಡ್ಡಿ ಇದು ಈಗ ನಾಲ್ಕನೇ ನಾಲ್ಕನೇ.
ಮಧ್ಯಾಹ್ನ ಮೂರು ಚಪಾತಿ ನಾನು ಎಡ್ಡೆ ಉಂಡಿನಿ, ನಿಮ್ಮ ಪಪ್ಪ ಎರಡು ಉಂಡಾರ, ನೀ ಎರಡು ಉಂಡಿದಿ, ಅಣ್ಣ ಎರಡು ಉಂಡಾನ.
ಹ್ಮ್
ಎಂಟೇ ಚಪಾತಿ. ಅದ್ರಾಗೆ ಒಂದು ಉಳ್ದಿತ್ತು ನೋಡ್ರಿ, ಇದು ಬೆಳಗ್ಗೆದಾಗಿಂದ ಒಂದು ಉಳ್ದಿತ್ತು ನೋಡಿ. ಈಗ ನಾ ಎಡ್ಡೆ ಉಂಡಿನಿ. ಈಗನೂ ಅಷ್ಟೇ ಆಲತ್ತದ ಮನುಷ್ಯ ಎರಡೆರಡು ಚಪಾತಿ. ಈಗನೂ ಎಂಟೇ ಪೇಡ ಆಗ್ಯಾವ್ರಿ ನೋಡ್ರಿ. ನಮ್ದು ಅಡ್ಗೆ ರೆಡಿ ಆಗ್ಯದ ನೋಡ್ರಿ.
और जिससे हम सुसु करें।
ಸಂಜಿದು ಚಪಾತಿ, ಉಳ್ಳಾಗಡ್ಡಿ, ಮತ್ತಂದ್ರೆ ದಾಲ್ ಮಖ್ನಿ, ಉಪ್ಪಿನಕಾಯಿ, ಗರಂ ಗರಂ ರೈಸ್, ಮತ್ತಂದ್ರೆ ಪಲ್ಯ ಅದ ನೋಡ್ರಿ. ಇದು ನಮ್ದು ಇವತ್ತಿಂದು ಊಟ ಅದ ನೋಡಿ. ಬರ್ರಿ ಎಲ್ಲರೂ ಊಟ ಮಾಡಮ್. ಏ ಊಟ ಮಾಡ್ಬಾರೋ ಶ್ರೀ, ಬಿಡೋದು ಫೋನ್ ಇಡು.
ಹ್ಞೂ
ಬರ್ರಿ ಮೂರು ಜನ ಊಟ ಮಾಡ್ಬಾರ್ರಿ.
ओए हाँ, सीजर लेडी, सीजर लेडी तूने देखा चाइना में उसके वो
ಬರ್ರಿ ಊಟ ಮಾಡಮು, ಎಲ್ಲ ರೆಡಿ ಆಗ್ಯದ.
पहले ಊಟ ಮಾಡಮೆ.
ಹ್ಞೂ ಆಯಿತು.
ಹ್ಞೂ ಆಯ್ತು ಒಂದು. ಬರ್ರಿ ಎಲ್ಲರೂ ಊಟ ಮಾಡಮಿ. ಮಸ್ತ್ ಅಂತ ಅಡುಗೆ ಆಗ್ಯದ. ಶ್ರೀ ಏನೇನು ಮಾಡಿ?
ಅನ್ನ, ಸಾರು, ರೊಟ್ಟಿ, ಪಲ್ಯ,
ಹ್ಞೂ
ಉಳ್ಳಾಗಡ್ಡಿ.
ನೋಡ್ರಿ, ಒಂದು ಇಷ್ಟವಾದ ಪಲ್ಯ ಅದ ರೀ.
ಉಳ್ಳಾಗಡ್ಡಿ.
ಅವ್ನಿಗೆ ಜಾಸ್ತಿ ಹಶು ಆಗ್ತದ, ಅವ್ನಿಗೆ ಇಷ್ಟ ಇದ್ದಿದ್ದು ಪಲ್ಯ ಐತೆ ಅಂದ್ರೆ. ಸೊ ಮಸ್ತ್ ಅನ್ನತ್ತೆ ಎಲ್ಲರೂ ಕಲ್ತ್ಗೆ ಸೊ ಊಟ ಮಾಡ್ತೀನಿ ಅಂತೇಳಿ. ಮತ್ತು ಜಗ್ಗಿ ಸಿಡ್ಲಿಗತ್ತದ ಒಂದೇ ಸೈಡ್ ನಿಂತ.
ಕಪ್ಪಾಗಿ ಊಟ ಮಾಡಿ ಗೋಲಿನೂ ಮಕ್ಕೊಂಡ್ಬಿಡ್ತೀವಿ ನೋಡ್ರಿ, ಮತ್ತೇನು ಮಾಡಂಗಿಲ್ಲ. ಬರ್ರಿ ಊಟ ಮಾಡಮ್ಮಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಏನು ಮಾಡ್ಬೇಕು ಶ್ರೀ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, bell
ಹ್ಮ್
like ಮಾಡಿ, Share ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
icon.
ಹ್ಮ್
ಸಪೋರ್ಟ್ ಮಾಡ್ರಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡ್ರಿ.
ಸಪೋರ್ಟ್ ಮಾಡಿ, ಬೆಲ್ ಪ್ರೆಸ್ ಮಾಡಿ.
ಹ್ಮ್ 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 ಎಲ್ಲರಿಗೂ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್.
ಬಾಯ್,
ಚಂದಿರಿ, ನನ್ನೋರು ತನ್ನೋರು ಅನ್ಕೊಂಡು ಎಲ್ಲ ಹೆಣ್ಮಕ್ಳುಗಳಿಗೆ ಮರ್ಯಾದೆ ಕೊಡ್ರಿ, ಅಕ್ಕ ತಂಗಿ ಅಂತ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ.
ಗುಡ್ ನೈಟ್.
ಯಾಕಂದ್ರೆ ನಾಲ್ಕು ದಿನ ಜೀವನ ಅದ, ಚಂದ ಇರಾಮ್ರಿ. ಎಲ್ಲರಿಗೂ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಶುಭರಾತ್ರಿ.
ನಾಲ್ಕು ದಿನ.
ಬಾಯ್.
Good night.